Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮಾನವನ ಸಾರಸತ್ವವು ಪ್ರಜ್ಞೆ ಎಂಬ ನಿಜ ಸ್ವರೂಪವನ್ನು ತನ್ನ ಸಂಪೂರ್ಣ ಪಾವಿತ್ರ್ಯತೆಯಲ್ಲಿ ತನ್ನಲ್ಲಿ ತಾನು ನಿರ್ಮೂಲ ಹಾಗೂ ಮುಕ್ತಿ, ಅದು ಕಿಂಚಿತ್ತೂ ಬಂಧನಕ್ಕೊಳಗಾಗಿಲ್ಲ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಪೂರ್ವಜನ್ಮದ ಸುಕೃತಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಆಯುಃ ಕರ್ಮಚ ವಿತ್ತಂಚ ವಿದ್ಯಾ ನಿಧನಮೇವಚ. ಆಯುಃ ಕರ್ಮಚ ವಿತ್ತಂಚ, ಆಯುಃ ಕರ್ಮಂಚ ವಿತ್ತಂಚ ವಿದ್ಯಾ ನಿಧನಮೇವಚ ಪಂಚೈತಾನಿ ಹಿ ಸೃಜ್ಯಂತೆ ಗರ್ಭಸ್ಥಸ್ತೈವ ದೇಹಿನಃ. ಆಯುಷ್ಯ, ಕರ್ಮಫಲ, ಹಿಂದಿನ ಜನ್ಮದ್ದು, ಹಣ, ವಿದ್ಯೆ, ಮರಣ, ಈ ಐದು ವಿಷಯಗಳು ಶಿಶು ತಾಯಿಯ ಗರ್ಭದಲ್ಲಿರುವಾಗಲೇ ನಿರ್ಣಯವಾಗಿರುತ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ಹಿಂದಿನ ಜನ್ಮಗಳಲ್ಲಿ ಮಾಡಿದ ಪಾಪ ಪುಣ್ಯಗಳಿಗೆ ಅನುಗುಣವಾಗಿ ನೀಚ, ಉಚ್ಚ, ಬಡವ, ಬಲ್ಲಿದ, ಸಾಕ್ಷರ, ನಿರಕ್ಷರ, ರೋಗಿ, ನಿರೋಗಿ ಜನ್ಮ ಬರುವುದೆಂದು ನಂಬಲಾಗುತ್ತದೆ. ಅದರ ವಿವರವನ್ನು ಈ ಸುಭಾಷಿತದಲ್ಲಿ ಕಾಣಬಹುದು. ಮೊದಲನೆಯದಾಗಿ ಆಯುಷ್ಯ. ಇಂಥ ವ್ಯಕ್ತಿಗೆ ಇಷ್ಟೇ ಆಯುಷ್ಯ, ಇಂಥಲ್ಲಿ ಹೀಗೆ ಮರಣ ಎಂದು ಗರ್ಭದಲ್ಲಿರುವಾಗಲೇ ಬರೆಯಲ್ಪಡುತ್ತದೆ. ಈ ಹಣೆ ಬರಹವನ್ನು ತಪ್ಪಿಸಲು ಹರಿಹರ ಬ್ರಹ್ಮರಿಂದಲೂ ಸಾಧ್ಯವಿಲ್ಲ. ಕರ್ಮ ಎಂದರೆ ನಾನು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪ ಪುಣ್ಯ ಕರ್ಮಗಳು. ಇವು ನೆರಳಿನಂತೆ ಮುಂದಿನ ಜನ್ಮದಲ್ಲಿ ನಮ್ಮನ್ನೂ ಹಿಂಬಾಲಿಸುತ್ತವೆ. ಕರು ಸಾವಿರಾರು ವರ್ಷಗಳಲ್ಲಿ ತನ್ನ ತಾಯಿಯನ್ನೇ ಹುಡುಕಿಕೊಂಡು ಹೋಗುವಂತೆ ಪೂರ್ವಾರ್ಜಿತ ಕರ್ಮಗಳು ನಮ್ಮನ್ನು ಬೆಂಬತ್ತಿ ಬರುತ್ತವೆ. ಹಣ, ಲಕ್ಷ್ಮಿ ಚಂಚಲೆ, ಎಲ್ಲೂ ಕಾಲೂರಿ ನಿಂತವಳಲ್ಲ. ಒಮ್ಮೆ ಏರಿಸುತ್ತಾಳೆ, ದಿಢೀರನೆ ಕೆಡವುತ್ತಾಳೆ. ತಮ್ಮ ಜೀವನದಲ್ಲಿ ಅನೇಕ ಜನ ಕೃಷಿ, ವಾಣಿಜ್ಯೋದ್ಯಮ, ಕೈಗಾರಿಕೆ ಮುಂತಾದವುಗಳ ಮೂಲಕ ಶ್ರೀಮಂತರಾಗಲು ಹೊರಟು ಭಾರಿ ಸೋಲುಂಡವರನ್ನು ಕಾಣುತ್ತೇವೆ. ಆತ ಪಡೆದದ್ದು ಉಣ್ಣಬೇಕೇ ಹೊರತು ದುಡ್ಡಿದ್ದಲ್ಲ, ಇದನ್ನೆಲ್ಲ ದುಡಿದಿದ್ದಲ್ಲ. ಇದನ್ನೇ ಕವಿವಾಣಿ ಹೇಳುವುದು. ಸಿರಿಯದು ನೀರಿನ ತೆರೆಯಂತೆ, ಜೀವನ ಮಿಂಚಿನ ಸೆಳಕಂತೆ, ಅರಿತು ನಡೆ ನೀ ನಿನ್ನಂತೆ, ಅಳಿದು ಉಳಿಯುವ ತನ್ನಂತೆ ಎಂದು ನಮ್ಮನ್ನು ಎಚ್ಚರಿಸಿದೆ. ಶುಚೀನಾಂ ಶ್ರೀಮಂತಾಂ ಗೇಹ ಯೋಗಭ್ರಷ್ಟೋ ಅಭಿಜಾಯತೆ. ಅಂದರೆ ಯೋಗಿ ಯಾಗ ಹೊರಟು ಪೂರ್ಣ ಸಿದ್ಧಿ ಪಡೆಯಲಾಗದೆ ಮಡಿದವನು ಮುಂದಿನ ಜನ್ಮದಲ್ಲಿ ಶ್ರೀಮಂತರ ಮನೆಯಲ್ಲಿ ಜನಿಸುತ್ತಾನೆ ಎಂದು ಗೀತೆ ಸಾರುತ್ತದೆ. ವಿದ್ಯೆ, ಇಂದಿನ ಜನ್ಮದಲ್ಲಿ ದೊಡ್ಡ ವಿದ್ಯಾವಂತನಾಗಲು ಹೊರಟು ಅಲ್ಲಿ ಸಫಲತೆಯನ್ನು ಪಡೆಯದೆ ಹೋದವನು ಆ ಸಂಸ್ಕಾರ ಬಲದಿಂದ ಮುಂದಿನ ಜನ್ಮದಲ್ಲಿ ಹುಟ್ಟಿನಿಂದಲೇ ಪ್ರತಿಭಾವಂತನಾಗಿ ಜನಿಸುತ್ತಾನೆ. ಒಂದೇ ತರಗತಿಯಲ್ಲಿ ಓದುವ ಮಕ್ಕಳಲ್ಲಿ ಅಜಗಜಾಂತರವಿರುವುದನ್ನು ಕಾಣುತ್ತೇವೆ. ಅದಕ್ಕೆ ಪೂರ್ವಜನ್ಮದ ಸಂಸ್ಕಾರ ಹಾಗೂ ಅದರ ಅಭಾವವೇ ಕಾರಣ.
ಮರಣ, ಮರಣವೂ ಅಷ್ಟೇ. ಇಂಥವನಿಗೆ ಹೀಗೆ ಇಂಥಲ್ಲಿ ಮರಣವೆಂಬುದು ಮೊದಲೇ ಬರೆದಿರುತ್ತಾರೆ. ಆದ್ದರಿಂದ ಮುಂದೆ ಒಳ್ಳೆಯ ಜನ್ಮ, ದೀರ್ಘ ಆಯುಷ್ಯ, ಆರೋಗ್ಯ, ವಿದ್ಯೆ, ವಿತ್ತ ಎಲ್ಲವೂ ಬೇಕೆಂದು ಬಯಸುವವರು ಈ ಜನ್ಮದಲ್ಲೇ ಎಚ್ಚೆತ್ತು ಒಳ್ಳೆಯ ಕಾರ್ಯದಲ್ಲಿ ನಿರತರಾಗಿ ಒಳ್ಳೆಯದು. ಲಂಚ ತಗೊಳ್ಳೋದು, ಇನ್ನು ಕೆಟ್ಟ ಕೆಲಸ ಮಾಡೋದು, ಕೊಲೆ ಮಾಡೋದು ಅವೆಲ್ಲ ಬಿಡಿ. ಅವೆಲ್ಲ ಒಳ್ಳೆ ಕೆಲಸ ಮಾಡಿ, ಒಳ್ಳೆಯದನ್ನು ಬಯಸಿ. ಅದೀಗ ಇವತ್ತು ನಾವು ಆ ಪೂರ್ವಜನ್ಮದ ಸುಕೃತಗಳ ಬಗ್ಗೆ ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 7/5/2024ನೇ ಮಂಗಳವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಕೃಷ್ಣ ಪಕ್ಷ, ತಿಥಿ ಚತುರ್ದಶಿ, ಹಗಲು 10:45, ನಂತರ ಅಮಾವಾಸ್ಯೆ. ನಕ್ಷತ್ರ ಅಶ್ವಿನಿ, ಹಗಲು 3 ಗಂಟೆ 2 ನಿಮಿಷ. ಮಳೆ ಭರಣಿ, ನಾಲ್ಕನೇ ಪಾದ. ರಾಹುಕಾಲ 3:29ರಿಂದ 5 ಗಂಟೆ 4 ನಿಮಿಷ ತನಕ ಇದೆ. ಗುಳಿಕ ಕಾಲ 12:19ರಿಂದ 1:54ರ ತನಕ ಇದೆ. ಯಮಗಂಡ ಕಾಲ 9:10ರಿಂದ 10:45ರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.